ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಬಹಳ ಸಂತೋಷ. ನಾಡಿನ ಸಮಸ್ತ ಜನತೆಗೆ ಕರ್ನಾಟಕ ಸರ್ಕಾರದ ಪರವಾಗಿ ವೈಯಕ್ತಿಕವಾಗಿ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಈ ಪವಿತ್ರವಾದಂತಹ ಸಮಾರಂಭದಲ್ಲಿ ಪಾಲ್ಗೊಂಡಂತ ಧ್ವಜಾರೋಹಣವನ್ನ ಮಾಡಿ ಈ ರಾಜ್ಯೋತ್ಸವ ಸಂದೇಶವನ್ನ ಆಗಮಿಸಲು ಆಗಮಿಸಕ್ಕಂತ ನಾಡಿನ ಗೌರವಾನ್ವಿತ ಮುಖ್ಯಮಂತ್ರಿಗಳಂತ ಸಿದ್ದರಾಮಯ್ಯ ಸಾಹೇಬ್ರೆ, ಈಗ ತಾನೇ ತಮ್ಮನ್ನ ನಮ್ಮ ನಾಡಿನ ಮಕ್ಕಳ ಭವಿಷ್ಯಕ್ಕೆ ಹೊಸ ಕಲ್ಪನೆಯನ್ನು ರೂಪಿಸಿ ಮಾರ್ಗದರ್ಶನ ಕೊಟ್ಟು ಈ ನಾಡಿನ ಶಿಕ್ಷಣ ಇಲಾಖೆಯ ಸಚಿವರಾದಂತ ನನ್ನ ಮಿತ್ರ ಮಧು ಬಂಗಾರಪ್ಪರವರೇ, ಸನ್ಮಾನ್ಯ ಸಭಾಪತಿಗಳು, ಯಾವಾಗಲೂ ಕೂಡ ಸರ್ಕಾರದ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ಶಿಕ್ಷಣದ ಕ್ಷೇತ್ರದಲ್ಲಿ ಒಂದು ಐತಿಹಾಸಿಕವಾದಂತ ಸಾಧನೆಯನ್ನು ಮಾಡಿ ಇಡೀ ನಮ್ಮ ರಾಷ್ಟ್ರದಲ್ಲೇ ಒಂದು ದಾಖಲೆಯನ್ನು ನಿರ್ಮಾಣವನ್ನು ಮಾಡಿ ಎಂಟು ಬಾರಿ ವಿಧಾನ ಪರಿಷತ್ಗೆ ಪ್ರವೇಶವನ್ನು ಮಾಡಿ ನಮ್ಮೆಲ್ಲರಿಗೂ ಕೂಡ ಮಾರ್ಗದರ್ಶನ ಮಾಡ್ತಾ ಇರ್ತಕ್ಕಂಥ ಬಸವರಾಜ್ ಶಿವಲಿಂಗಪ್ಪ ಹೊರಟ್ಟಿ ಸಾಹೇಬ್ರೆ, ವೇದಿಕೆಯಲ್ಲಿರುವಂತ ನಮ್ಮ ಸ್ಥಳೀಯ ಶಾಸಕರು ಅಧ್ಯಕ್ಷರಾದಂತ ರಿಜ್ವಾನ್ ಅರ್ಷದ್ ರವರೇ, ನಜೀರ್ ಅಹಮದ್ ರವರೇ, ಗೋವಿಂದರಾಜ್ ರವರೇ, ಗಣೇಶ್ ಹುಗ್ಗೇರಿ ಅವರೇ, ನಿರಾಣಿ ಅವರೇ, ಬಿ ಜಿ ಪಾಟೀಲ್ ರವರೇ, ನಮ್ಮ ಡಿ ಜಿ ಪಿ ಸಲೀಂ ರವರೇ, ಪೊಲೀಸ್ ಕಮಿಷನರ್ ಅವರು ಸಿಂಗ್ ರವರು ಮತ್ತು ಶಾಲಿನಿ ರಜನೀಶ್ ಅವರೇ, ರಶ್ಮಿ ಮಹೇಶ್ ಅವರೇ ಮತ್ತು ಎಲ್ಲ ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳೇ, ಇವತ್ತು ನಮ್ಮ ಉಸಿರು ಕನ್ನಡ, ನಮ್ಮ ಕಸುಬು ಕನ್ನಡ, ನಮ್ಮ ಹೆಸರು ಕನ್ನಡ, ನಮ್ಮ ಕಸುಬು ಕನ್ನಡ, ಕನ್ನಡವಿದು ಕನ್ನಡ. ಬನ್ನಿ ಇವತ್ತು ನಮ್ಮೆಲ್ಲರ ಸಂಗಡ. ಇವತ್ತು ಬಂಧುಗಳೇ, ನನಗೆ ಎಷ್ಟು ಸಂತೋಷ ಆನಂದ ಆಗ್ತಾ ಇದೆ ಅಂದ್ರೆ ನನ್ನ ಬಾಲ್ಯದ ದಿನಗಳು ನನಗೆ ನೆನಪು ಬರ್ತಾ ಇದೆ. ನಾನು ಹೈಸ್ಕೂಲ್ನಲ್ಲಿ ಮಿಡ್ಲ್ ಸ್ಕೂಲಲ್ಲಿ ಇರ್ಬೇಕಾದ್ರೆ ಇದೇ ತರ ಪಥ ಚಂದನದಲ್ಲಿ ಅಂದ್ರೆ ಮಾರ್ಚ್ ಪಾಸ್ಟ್ ಅಲ್ಲಿ ಪಾಲ್ಗೊಳ್ತಿದ್ದೆ. ಹೈಸ್ಕೂಲ್ ಬಂದಾಗ ಈ ಬೇಸ್ ಡ್ರಮ್ ಹೊಡಿತಿದ್ದೆ. ಈ ಮಕ್ಕಳು ಹೋಗ್ಬೇಕಾದ್ರೆ ನನ್ನ ಈ ಅರವತ್ತೈವತ್ತು ವರ್ಷದ ನೆನಪು ಹಿಂದೆ ಯಾವ ರೀತಿ ನಾನು ಇದೇ ಸ್ಟೇಡಿಯಂನಲ್ಲಿ ಓಡಾಡ್ತಿದ್ದೆ, ಆಡ್ತಿದ್ದೆ, ಇವೆಲ್ಲ ಕೂಡ ನನಗೆ ಮರಳು ನೆನಪಾಗ್ತಾ ಇತ್ತು.